ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ಕೆರೆ ಹಸ್ತಾಂತರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ರಾಜ್ಯದಾದ್ಯಂತ ಆರುನೂರ ಐವತ್ತು ಕೆರೆಗಳನ್ನು ಪುನಶ್ಚೇತನ ಮಾಡಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದು ಕೆರೆಗಳು ಅಭಿವೃದ್ಧಿಗೊಂಡಿದ್ದು, ಚಿಂತಾಮಣಿ ತಾಲೂಕಿನಲ್ಲಿ ಒಂಬತ್ತು ಕೆರೆಗಳನ್ನು ಪುನಶ್ಚೇತನ ಮಾಡಲಾಗಿದೆ ಎಂದು ಧರ್ಮಸ್ಥಳ ಸಂಸ್ಥೆಯ ಬೆಂಗಳೂರಿನ ಪ್ರಾದೇಶಿಕ ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ಶೀನಪ್ಪ ಎಂರವರು ಹೇಳಿದರು. ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಚಿಂತಾಮಣಿ ಶಾಖೆ ವತಿಯಿಂದ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕತ್ರಿಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮೂರು ನಮ್ಮ ಕೆರೆ ಅಂಗವಾಗಿ ಇಂದು ಹಮ್ಮಿಕೊಂಡಿದ್ದ ಕತ್ರಿಗುಪ್ಪೆ ಕೆರೆ ಅಭಿವೃದ್ಧಿ ಸಮಿತಿಯ ಕೆರೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದ ಅವರು, ಧರ್ಮಸ್ಥಳ ಸಂಸ್ಥೆಯಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರು ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಇನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿಭಾಗದ ಅಭಿಯಂತರರಾದ ಅರುಣ್ ರವರು ಮಾತನಾಡಿ, ಧರ್ಮಸ್ಥಳ ಯೋಜನೆಯ ಹಲವಾರು ಕಾರ್ಯಕ್ರಮಗಳ ಬಗ್ಗೆ, ಮಾಸಾಶನ, ಸುಜ್ಞಾನ ನಿಧಿ, ಕೆರೆ ಪುನಶ್ಚೇತನ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. ಇನ್ನು ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಕೃಷ್ಣಪ್ಪ ಅವರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯನ್ನು ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಪಂಚಾಯಿತಿಯಾಗಿ ಮಾಡಬೇಕು, ಕೆರೆಯನ್ನು ಶುಚಿಯಾಗಿ ಸ್ವಚ್ಛವಾಗಿ ಪಂಚಾಯಿತಿಯವರು ಹಾಗೂ ಕೆರೆ ಸಮಿತಿಯವರು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು ಎಂದು ಕೋರಿದರು. ಇನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಮತಾ ಮಂಜುನಾಥ ರೆಡ್ಡಿಯರವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಹಿಳೆಯರು ಸೇರಿದಂತೆ ಗ್ರಾಮದ ಅಭಿವೃದ್ಧಿಗೆ ಸಹಕಾರ ನೀಡುತ್ತಿರುವುದು ಸಂತಸ ವಿಚಾರ ಎಂದರು. ಸಭೆಯಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಕೆ ಎಂ ಹನುಮಂತಪ್ಪ, ಪಂಚಾಯಿತಿ ಅಭಿವೃದ್ಧಿಕಾರಿ ಲತಾಬಾಯಿ, ಕೃಷಿ ಸಮಾಜದ ನಿರ್ದೇಶಕ ಆಂಜನೇಯರೆಡ್ಡಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆ ಎಸ್ ನಾರಾಯಣಸ್ವಾಮಿ ಸೇರಿದಂತೆ ಹಲವಾರು ಗ್ರಾಮಸ್ಥರು, ಕೆರೆ ಅಭಿವೃದ್ಧಿ ಸಮಿತಿ ಸದಸ್ಯರು ಮತ್ತಿತರರು ಭಾಗವಹಿಸಿದ್ದರು.
ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಯೋಜನೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮೂಲಕ ಬಹಳ ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ. ಈಗಾಗಲೇ ನಾವು ಎರಡ್ ಸಾವಿರದ ಹದಿನಾರರಲ್ಲಿ ಸಂದರ್ಭದಲ್ಲಿ ಪೂಜ್ಯರು ಮತ್ತು ಮಾತೃಶ್ರೀ ಅಮ್ಮನವರು ಚಿಂತನೆಯನ್ನ ಮಾಡಿದ್ರು. ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನ ಏನು ಮಾಡುವುದು ಅನ್ನೋದ್ರ ತಕ್ಷಣ ಪೂಜ್ಯರು ಅಮ್ಮನವರು ಚಿಂತನೆ ಮಾಡಿರುವಂತದ್ದು ಅನೇಕ ಇವತ್ತು ರಾಜ್ಯದಲ್ಲಿ ಸಾವಿರಾರು ಕೆರೆಗಳಿವೆ. ಆ ಕೆರೆಗಳ ಪುನಶ್ಚೇತನವನ್ನ ಮಾಡಿದ್ರೆ ಹೆಚ್ಚು ಅಂಶ ನಾವು ಇವತ್ತು ಆ ಕೆರೆಗಳನ್ನ ಪುನಶ್ಚೇತನ ಮಾಡಿದಾಗ ಆ ಭಾಗದಲ್ಲಿ ಜನರಿಗಾಗಿರ್ಬೋದು, ಜಾನುವಾರುಗಳಿಗಾಗಿರ್ಬೋದು ಕುಡಿಯುವಂತ ನೀರಿಗೆ ವ್ಯವಸ್ಥೆ ಆಗತ್ತೆ. ಜೊತೆಯಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗ್ಬೋದು. ಆ ಭಾಗದ ಬೋರ್ವೆಲ್ಗಳು ರೀಚ್ ಆಗುದು ಹಾಕುದು ಅನ್ನೋ ಬಗ್ಗೆ ಚಿಂತನೆಯನ್ನ ಮಾಡಿದ್ರು. ಸುಮಾರು ಎರಡ್ ಸಾವಿರದ ಹದಿನಾರರಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತ ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರ್ನೂರ ಐವತ್ತು ಕೆರೆಗಳನ್ನ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಇವತ್ತು ಪುನಶ್ಚೇತನವನ್ನ ಮಾಡಿದ್ದೇವೆ. ಈ ಭಾಗದಲ್ಲಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಇಪ್ಪತ್ತ ಐದು ಕೆರೆಗಳನ್ನ ನಾವಿಲ್ಲಿ ಪುನಶ್ಚೇತನ ಮಾಡಿದ್ದೇವೆ. ಎಲ್ಲ ಕೆರೆಗಳಲ್ಲಿ ಕೂಡ ಇವತ್ತು ಎರಡು ಮೂರು ವರ್ಷಗಳಿಂದ ಇವತ್ತು ಕೆರೆಗಳಲ್ಲಿ ಇವತ್ತು ನೀರು ತುಂಬಿದೆ. ಆ ಕತ್ರಿಗುಪ್ಪೆ ಕತ್ರಿಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ದಿವಸ ಕತ್ತರಿಗುಪ್ಪೆ ಕೆರೆಯನ್ನ ಆ, ಪೂಜ್ಯರಿಗೆ ನಾವು ವರದಿಯನ್ನ ಮಂಡನೆ ಮಾಡಿದೆವು. ಪೂಜ್ಯರು ಕತ್ತರಿಗುಪ್ಪೆ ಕೆರೆಗೆ ಈ ಕೆರೆಯನ್ನ ಪುನಶ್ಚೇತನ ಮಾಡಬೇಕನ್ನುವಂತ ಉದ್ದೇಶದಿಂದ ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿಯ ಮೊತ್ತವನ್ನ ಈ ಕೆರೆಗೆ ಪೂಜ್ಯರು ಇವತ್ತು ಮಂಜೂರು ಮಾಡಿದ್ರು. ಇವತ್ತು ಕೆರೆ ಅಭಿವೃದ್ಧಿ ಸಮಿತಿಯನ್ನ ಮಾಡಿದೆವು. ನಮಗೆ ಬಹಳ ಹೆಮ್ಮೆ ಆಗುತ್ತೆ. ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಂತ ಶ್ರೀ ಮುನಿ ಅಂಜಪ್ಪನವರಿದ್ದಾರೆ. ಅವರ ಹಾಗೂ ಅವರ ಆ, ಕೆರೆ ಅಭಿವೃದ್ಧಿ ಸಮಿತಿಯವರು ಎಲ್ಲರೂ ಸೇರಿಕೊಂಡು ಸುಮಾರು ಒಂದು ತಿಂಗಳಲ್ಲಿ ಕೆರೆಯನ್ನ ಬಹಳ ಸುಂದರವಾಗಿ ಕೆರೆಯ ಪುನಶ್ಚೇತನ ಕಾರ್ಯಕ್ರಮ ಆಗಿದೆ. ಇವತ್ತು ಪುನಶ್ಚೇತನ ಆಗಿದೆ. ಇವತ್ತು ಕೆರೆಯನ್ನ ನಾವು ಕೆರೆ ಅಭಿವೃದ್ಧಿ ಸಮಿತಿಯವರಿಗೆ, ಗ್ರಾಮ ಪಂಚಾಯತ್ನವರಿಗೆ ಇವತ್ತು ಹಸ್ತಾಂತರವನ್ನ ಮಾಡಿದ್ದೇವೆ. ಇವತ್ತು ನಾವು ಹೇಳುವಂತದ್ದು, ಈ ಕೆರೆಯನ್ನ ಮುಂದೆ ನಿರ್ವಹಣೆ ಮಾಡಿಕೊಂಡು ಬರುವಂತ ಜವಾಬ್ದಾರಿ ಇವತ್ತು ಕೆರೆ ಅಭಿವೃದ್ಧಿ ಸಮಿತಿಯವರಿಗಿದೆ, ಇವತ್ತು ಗ್ರಾಮ ಪಂಚಾಯತ್ನವರಿಗಿದೆ. ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿಯಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಟ್ರ್ಯಾಕ್ಟರ್ ಕೆರೆ ಹೂಳನ್ನ ಇವತ್ತು ರೈತರು ಕೃಷಿ ಜಮೀನಿಗೆ ಇವತ್ತು ಬಳಸಿಕೊಂಡಿದ್ದಾರೆ. ಅದರಿಂದಾಗಿ ನಾನು ಇವತ್ತು ಹೇಳುವಂತದ್ದು, ಈ ಕೆರೆಯ ಕೆಲಸವನ್ನ ಬಹಳ ಯಶಸ್ವಿಯಾಗಿ ಇವತ್ತು ಆ ಈ ಕೆರೆಯನ್ನ ಅನುಷ್ಠಾನ ಮಾಡಿ, ಮುಖ್ಯವಾಗಿ ಕೆರೆ ಅಭಿವೃದ್ಧಿ ಸಮಿತಿಯವರು ನಮಗೆ ಸಹಕಾರ ಬಹಳ ಉತ್ತಮವಾಗಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ಚಿಂತಾಮಣಿ ತಾಲೂಕಿನಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಏಳು ಕೆರೆಗಳನ್ನ ಇವತ್ತು ಪುನಶ್ಚೇತನ ಮಾಡಿದ್ದೇವೆ ನಾವು. ಅದರಿಂದಾಗಿ ನಮಗೆ ಕೆರೆ ಅಭಿವೃದ್ಧಿ ಸಮಿತಿಯವರು ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಕೆರೆಗಳನ್ನ ಪುನಶ್ಚೇತನ ಮಾಡಬೇಕಾಗಿದ್ರೆ ಕೂಡ ಇವತ್ತು ಆ, ಗ್ರಾಮಸ್ಥರ ಸಹಕಾರದೊಂದಿಗೆ ನಾವು ಕೆರೆಗಳನ್ನ ಪುನಶ್ಚೇತನವನ್ನ ಮಾಡ್ತಾ ಇದ್ದೇವೆ. ಇವತ್ತು ಎಲ್ಲ ವೇದಿಕೆಯಲ್ಲಿ ಇವತ್ತು ಗ್ರಾಮ ಪಂಚಾಯತ್ ಆಗಿರ್ಬೋದು, ಕೆರೆ ಪ- ಕೆರೆ ಅಭಿವೃದ್ಧಿ ಸಮಿತಿಯವರಿದ್ದಾರೆ, ಹಾಗೇನೆ ಹಿರಿಯರಿದ್ದಾರೆ, ಈ ಭಾಗದ ಗಣ್ಯರಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ನಮ್ಮ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದ ಕಾರ್ಯಕ್ರಮ ಆಗಿರ್ಬೋದು. ಮುಖ್ಯವಾಗಿ ಈ ಭಾಗದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮೂಲಕ ನಾವು ಅನುಷ್ಠಾನ ಮಾಡಿದ್ದೇವೆ. ಇಪ್ಪತ್ತೈದು ಸಾವಿರ ಇವತ್ತು ಸ್ವಸಹಾಯ ಸಂಘಗಳು ಇವತ್ತು ಸದಸ್ಯರಿದ್ದಾರೆ. ಅವರಿಗೆ ಸ್ವಉದ್ಯೋಗ ಪೂರಕವಾಗಿ ಅನೇಕ ಆ, ಇವತ್ತು ಆ, ನಿರ್ಗತಿಕರಿಗೆ ಮಾಸಾಸನ ಕೊಡುವಂತಹ ಕಾರ್ಯಕ್ರಮವಿದೆ. ಜೊತೆಯಲ್ಲಿ ಇವತ್ತು ಒಂದು ವೇಳೆ ಕುಡಿತಕ್ಕೆ ಯಾರಾದ್ರೂ ಚಟಕ್ಕೆ ಬಳಿದಿದ್ದಾಗ ಮಧ್ಯವರ್ಗನ ಶಿಬಿರಗಳನ್ನ ಇಲ್ಲಿ ಮಾಡಿದ್ದೇವೆ. ಜೊತೆಯಲ್ಲಿ ಇವತ್ತು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಈ ಭಾಗದಲ್ಲಿ ಹಾಲಿನ ಡೈರಿಗೆ ಅನುದಾನವನ್ನ ಕೊಟ್ಟಿದ್ದಾರೆ ಪೂಜ್ಯರು, ಆ ರುದ್ರಭೂಮಿಗೆ ಅನುದಾನವನ್ನ ಕೊಟ್ಟಿದ್ದಾರೆ, ಮುಖ್ಯವಾಗಿ ಆ ದೇವಸ್ಥಾನಗಳಿಗೆ ಪೂಜ್ಯರ ಅನುದಾನವನ್ನ ಕೊಟ್ಟಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜ್ಯರ ಮಾರ್ಗದರ್ಶನದಲ್ಲಿ, ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಬಹಳ ನಮ್ಗೆ ಹೆಮ್ಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಸ್ವಸಹಾಯ ಸಂಘಗಳು, ಎಲ್ಲ ಸ್ವಸಹಾಯ ಸಂಘಗಳು ಬಹಳ ಚೆನ್ನಾಗಿ ಇವತ್ತು ಕಾರ್ಯನಿರ್ವಹಿಸಿದೆ. ಸುಮಾರು ಇಪ್ಪತ್ತೈದು ಸಾವಿರ ಮಂದಿ ಸದಸ್ಯರು ಸ್ವಸಹಾಯ ಸಂಘಗಳಲ್ಲಿ ಸೇರಿಕೊಂಡು ಅವರಿಗೆ ಆರ್ಥಿಕವಾಗಿ ಸ್ವಾವಲಂಬನೆ ಆಗಿರ್ಬೋದು, ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಅನೇಕ ಕಾರ್ಯಕ್ರಮಗಳು ಇವತ್ತು ಸ್ವಸಹಾಯ ಸಂಘಗಳು ಇವತ್ತು ಚಟುವಟಿಕೆಗಳು ಇವತ್ತು ನಡೀತಾ ಇದ್ದಾವೆ. ಅದರಿಂದ ಇವತ್ತು ನಾನು ಹೇಳುವಂತದ್ದು, ಈ ಕತ್ರಿಗುಪ್ಪೆ ಕೆರೆಯನ್ನ ಇವತ್ತು ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಾವು ಪುನಶ್ಚೇತನ ಮಾಡಿ ಇವತ್ತು ನಮ್ಮ ಕೆರೆ ಅಭಿವೃದ್ಧಿ ಸಮಿತಿಯವರಿಗೆ, ಗ್ರಾಮ ಪಂಚಾಯತ್ ನಾವು ಇದು ಹಸ್ತಾಂತರಣ ಮಾಡಿದ್ದೇವೆ. ಈ ಕೆರೆಯ ನಿರ್ವಹಣೆಯನ್ನ ಮುಂದಿನ ದಿವಸಗಳಲ್ಲಿ ಸ್ವಚ್ಛತೆಯನ್ನು ಇಟ್ಟುಕೊಳ್ಳುವಂತದ್ದು ಎಲ್ಲ ಆ, ರೀತಿಯಲ್ಲಿ ಕೂಡ ಈ ಕೆರೆಯನ್ನ ಬಹಳ ಚೆನ್ನಾಗಿ ಇಟ್ಕೊಳ್ಳುವಂತ ಜವಾಬ್ದಾರಿ ಇವತ್ತು ಅವರಿಗೆ ಹಸ್ತಾಂತರಣ ಮಾಡಿ ಈ- ಈ ಕೆರೆಯ ಪುನಶ್ಚೇತನಕ್ಕೆ ಸಹಕರಿಸುವಂತ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ.